ಹೇಳಿ ಸರ್, ಸಮುದಾಯದಿಂದ ಸನ್ಮಾನ ಸ್ವೀಕರಿಸಿದ್ದು ಏನು ಅನ್ನಿಸ್ತಾ ಇದೆ?
ಖುಷಿ ತಂದು ಕೊಡ್ತಾ ಇದೆ. ಇನ್ನೂ ಹೆಚ್ಚಿಗೆ ನಮ್ಮ ಸಮಾಜಕ್ಕೆ ಕೆಲಸ ಮಾಡ್ಬೇಕಂತ ನನ್ನಲ್ಲಿ ಒಂದು ಪ್ರೋತ್ಸಾಹ ಬಂದಿದೆ. ಈಗ ಬರೋ ತಿಂಗಳು ಅಥವಾ ಎರಡು ತಿಂಗಳೊಳಗೆ ಬಂಗಾರಪೇಟೆಯಲ್ಲಿ ಸ್ಟ್ಯಾಚ್ಯೂಸ್, ಅಂದರೆ ರಾಯಣ್ಣ ಸ್ಟ್ಯಾಚ್ಯೂ ಮತ್ತು ಕನಕದಾಸ್ ಸ್ಟ್ಯಾಚ್ಯೂ ಎರಡು ಸ್ಥಾಪನೆ ಮಾಡೋಕ್ಕೆ ಇವತ್ತು ಮೀಟಿಂಗಲ್ಲಿ ನಿರ್ಧಾರ ಆಗೈತೆ ಸಭೆಯಲ್ಲಿ. ಅದನ್ನು ಪೂರೈಸಿ ಜಿಲ್ಲೆಯಾದ್ಯಂತ ಹೆಚ್ಚು ಹೆಚ್ಚಾಗಿ ಮನವರಿಕೆ ಮಾಡಿಕೊಟ್ಟು ಎಲ್ಲ ಬಂದು ಸೇರಿ ಅಲ್ಲಿ ಕುರುಬ ಸಮಯ ಕುರುಬ ಸಮಾಜ ಯಾವ ರೀತಿ ಸ್ಟ್ರಾಂಗ್ ಆಗಿದೆ ಅಂತ ಒಂದು ಮೆಸೇಜ್ ಕೊಟ್ಟಂಗೆ ಆಗುತ್ತೆ ಅಂತೇಳಿ ಈ ಎರಡು ತಿಂಗಳೊಳಗೆ ಅದನ್ನು ಮಾಡೋಕ್ಕೆ ಬಯಸ್ತಾ ಇದ್ದೀನಿ.
ನಮ್ಮ ದೊಡ್ಡರಾಜಣ್ಣ ಅವರು ಕೂಡ ಒಂದು ಪ್ರೆಸಿಡೆಂಟ್ ಆಗಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಸೊ ಅವರ ಒಂದು ಸೇವೆ ನಮ್ಮ ಇಡೀ ಕೋಲಾರ ಜಿಲ್ಲೆಗೆ ಎಲ್ಲನೂ ವ್ಯಾಪಕವಾಗಲಿ ಮತ್ತು ಅವರು ಬರೀ ಇಷ್ಟು ದಿನ ಬಂದು ಪರೋಕ್ಷವಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ನಾವು ನಮ್ಮ ಸರ್ಕಾರಕ್ಕಂತನೂ. ಸೊ ಇನ್ನು ಮೇಲೆ ಅವರು ಪ್ರತ್ಯಕ್ಷವಾಗಿ ನಮ್ಮ ಒಂದು ಇಡೀ ಜನಸಮುದಾಯದ ಒಂದು ಸೇವೆಯನ್ನು ಮಾಡಲಿದ್ದಾರೆ. ಸೊ ಅವರ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಸಾಕಷ್ಟು ಉತ್ತಮ ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನಕ್ಕೆ ಏರ್ತಾರೆ ಮತ್ತು ಇಡೀ ನಮ್ಮ ರಾಜ್ಯಕ್ಕೆ ಅವರ ಒಂದು ಸೇವೆ ಸಿಗಲಿ ಅಂತೇಳಿ ಈ ಸಮಯದಲ್ಲಿ ನಾನು ಹಾರೈಸ್ತಾ ಇದ್ದೇನೆ.
ನಮ್ಮ ಸಮಾಜದ ಮುನ್ರಾಜಣ್ಣವರು ಕೆ ಡಿ ಅಧ್ಯಕ್ಷರಾಗಿದ್ದಾರೆ. ನಮಗೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ಏನು ಒಂದು ಸಮಾಜಕ್ಕೆ ಸೇವೆ ಮಾಡೋಕ್ಕೆ ನಮ್ಮ ಸಮಾಜದಲ್ಲಿ ಮುಂದೆ ಬಂದಿದ್ದಾರೆ. ಈಗ ಬಂಗಾರಪೇಟೆಯಲ್ಲಿ ಸಂಗೊಳ್ಳಿ ರಾಯಣ್ಣಂದು ಕನಕದಾಸ್ ಸ್ಟ್ಯಾಚು ಮಾಡಿದ್ದಾರೆ, ತುಂಬ ಸಂತೋಷ. ಕೋಲಾರಲ್ಲೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಕೋಲಾರಲ್ಲೂ ಮಾಡಲಿ, ನಾವೆಲ್ಲ ಸೇರಿ ಅವ್ರ ಜೊತೆಯಲ್ಲಿ ಇರ್ತೀರಿ. ನಮ್ಮ ಸಮಾಜದವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ನೆಕ್ಸ್ಟ್ ಎಮ್ ಎಲ್ ಎ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಬಂಗಾರಪೇಟೆ ಕೂಡ ಅಧ್ಯಕ್ಷರಾಗಿ ಮುನ್ರಾಜನವರು ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಸಮಾಜದ ಬಗ್ಗೆ ತುಂಬ ಕಾಳಜಿ. ಅವರು ಅವರು ಆ್ಯಕ್ಚುಲಿ ಈ ಸಮಾಜದ ಅಧ್ಯಕ್ಷರಾಗಬೇಕಾಯ್ತು. ಎಲ್ಲ ಕೂದಲು ಅಂತರದಲ್ಲಿ ಅವ್ರದ್ದು ತಪ್ಪೋಯ್ತು ಅಧ್ಯಕ್ಷರಾಗೋದು. ಇಂಥ ನಾಯಕರು ನಮ್ಮ ಜನಾಂಗ ಜನಾಂಗದಲ್ಲಿ ಅವ್ರು ಅಧ್ಯಕ್ಷರಾದರೆ ನಮ್ಮ ಜನಾಂಗ ಬಲಗೊಳ್ತೈತೆ. ಇವತ್ತೇನು ನಮ್ಮ ಹಾಸ್ಟೆಲ್ ಕಮ್ಮಿ ಕಮ್ತಿ ಇದೆ, ಹಾಗೂ ನಮ್ಮ ಹಾಸ್ಟೆಲ್ನೆಲ್ಲ ಇವತ್ತು ನಾನು ಕಟ್ಟಿ ನಾನು ಅದನ್ನು ಕಟ್ಟಡನ ನಾನು ಇದು ಮಾಡ್ತೀನಿ ಅಂತ ಆಲ್ರೆಡಿ ಅವ್ರು ಮುಂದೆ ಬಂದಿದ್ದರು. ಅವ್ರು ನಮ್ಮ ಜನಾಂಗ ಅಂದರೆ ತುಂಬ ಅಪಾರವಾದ ಗೌರವ, ಕಾಳಜಿ. ಇವತ್ತು ಅಂಥವ್ರು ಇವತ್ತು ನಮ್ಮ ಸಮಾಜದ ಒಬ್ಬ ಅಧ್ಯಕ್ಷರಾಗಿದ್ರೆ ನಮ್ಗೆ ತುಂಬ ಖುಷಿ ಆಗ್ತದೆ.
ಭಾಳ ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಸರಳತೆಗೆ ಮತ್ತೊಂದು ಹೆಸರು ಅಂದರೆ ಮುನಿರಾಜು ಅವರು. ಎಷ್ಟೇ ಒಂದು ಇದರಲ್ಲಿ ಅಂತಸ್ತು ಬಂದ್ರೂ ಅವರ ಒಂದು ಸರಳತೆ ಎಲ್ರಿಗೂ ಒಂದು ಮಾದರಿಯಾಗಿರುತ್ತೆ. ಮುನಿರಾಜು ಅವರು ಇದೊಂದೇ ಅಲ್ಲ, ಅದು ಯಾರೇ ಅವ್ರ ಹತ್ರ ಹೋದಾಗ ಒಂದು ಸಹಾಯ ಹಸ್ತ ನೀಡುವ ಗುಣ ಅವರಲ್ಲಿದೆ. ಈ ಒಂದು ನಮ್ಮ ಸಮಾಜಕ್ಕೆ ಅವರು ಈ ಅಧಿಕಾರದಲ್ಲಿರುವಾಗ ಇನ್ನಷ್ಟು ನಮ್ಮ ಸಮಾಜದ ಅಭಿವೃದ್ಧಿ ಆಗುತ್ತೆ. ಎಲ್ಲ ಜಿಲ್ಲೆಗಳು ಅವರ ಒಂದು ಅಭಿವೃದ್ಧಿಯತ್ತ ಸಾಗುತ್ತೆ ಅಂತ ನಾನು ಆಶಿಸುತ್ತಾ.